ಶ್ರೀ ಚಾಮುಂಡೇಶ್ವರಿ ದೇವಿ ಕೃಪೆ. ಶ್ರೀ ಕೋಟೆ ಚಾಮುಂಡೇಶ್ವರಿ ದೇವಸ್ಥಾನ, ಕೋಟೆ ಮೈದಾನ, ಮಾಗಡಿ ಟೌನ್, ರಾಮನಗರ ಜಿಲ್ಲೆ. ಆಷಾಢ ಮಾಸ ಹಾಗೂ ಶ್ರೀ ಚಾಮುಂಡೇಶ್ವರಿ ಜಯಂತಿ ಪ್ರಯುಕ್ತ ವಿಶೇಷ ಅಲಂಕಾರ ಆಹ್ವಾನ ಪತ್ರಿಕೆಯ ಸುದ್ದಿ. ಸ್ವಸ್ತಿ ಶ್ರೀ ವಿಜಯಾಭುದಯ ಶಾಲಿವಾಹನ ಶಕ ವರ್ಷಂಗಳು ಹತ್ತೊಂಬತ್ತು ನೂರ ನಲವತ್ತಾರಕ್ಕೆ ಸರಿಯಾದ ಶ್ರೀ ಕೋದ್ರಿನಾಮ ಸಂವತ್ಸರದ ಆಷಾಢ ಮಾಸ ಶುಕ್ಲ ಪಕ್ಷ ದಿನಾಂಕ ಐದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರದಿಂದ ದಿನಾಂಕ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರದವರೆಗೆ ಶ್ರೀ ಅಮ್ಮನವರಿಗೆ ಅಭಿಷೇಕ, ವಿಶೇಷ ಅಲಂಕಾರ ಹಾಗೂ ತೀರ್ಥ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿರುತ್ತದೆ. ಪ್ರತಿ ಆಷಾಢ ಶುಕ್ರವಾರ ಮತ್ತು ದಿನಾಂಕ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಚಾಮುಂಡೇಶ್ವರಿ ಜಯಂತಿಯ ಪ್ರಯುಕ್ತ ಬೆಳಗ್ಗೆ ಆರು ಗಂಟೆಯಿಂದ ಭಕ್ತಾದಿಗಳು ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸಬಹುದು. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಅಲಂಕಾರ ಸೇವಾಕರ್ತರು ದಿನಾಂಕ ಐದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ಕುಂಕುಮ ಅಲಂಕಾರ ಶ್ರೀ ನಾಗರಾಜುರವರು ಮತ್ತು ಕುಟುಂಬದವರಿಂದ, ನಂಬರ್ ಹದಿಮೂರು ನೂರ ನಲವತ್ತೆಂಟು, ಬಿ ಕ್ರಾಸ್, ಅತ್ತಿಗುಪ್ಪೆ, ಬೆಂಗಳೂರು. ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ಗಂಧದ ಅಲಂಕಾರ ಶ್ರೀ ಗುರುಸ್ವಾಮಿ ಅವರು ಮತ್ತು ಕುಟುಂಬದವರು, ಪುರಸಭಾ ಸದಸ್ಯರು, ಮಾಗಡಿ ಟೌನ್. ದಿನಾಂಕ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ಬೆಣ್ಣೆ ಅಲಂಕಾರ ಶ್ರೀ ಮಂಜುನಾಥ್ ರವರು ಮತ್ತು ಕುಟುಂಬದವರು, ನಕ್ಷತ್ರ ನಿಲಯ, ಪಿಲ್ಲಣ್ಣ ಲೇಔಟ್, ಇಂದಿರಾನಗರ, ಬೆಂಗಳೂರು. ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ಅರಿಶಿನ ಕುಂಕುಮ ಅಲಂಕಾರ ಶ್ರೀ ವೆಂಕಟರಾಮು ಮತ್ತು ಕುಟುಂಬದವರು, ಪುರಸಭಾ ಸದಸ್ಯರು, ಹೊಂಬಾಳಮ್ಮನಪೇಟೆ, ಮಾಗಡಿ. ದಿನಾಂಕ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ದಿನದಂದು ಬೆಣ್ಣೆ ಅಲಂಕಾರ ಶ್ರೀಮತಿ ಕಲ್ಪನಾ ಶಿವಣ್ಣನವರು ಮತ್ತು ಕುಟುಂಬದವರು, ಜ್ಯೋತಿನಗರ, ಕಲ್ಲಾ ಗೇಟ್, ಮಾಗಡಿ ಟೌನ್. ಸಮಸ್ತ ಭಕ್ತಾದಿಗಳು ತಮ್ಮ ಕುಟುಂಬ ಹಾಗೂ ಬಂಧು ಮಿತ್ರರ ಸಮೇತ ಅಮ್ಮನವರ ಸನ್ನಿಧಿಗೆ ಆಗಮಿಸಿ ಅಲಂಕಾರವನ್ನ ನೋಡಿ ಪ್ರಸಾದವನ್ನ ಸ್ವೀಕರಿಸಿ ಶ್ರೀ ಕೋಟೆ ಚಾಮುಂಡೇಶ್ವರಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಶ್ರೀ ಕೋಟೆ ಚಾಮುಂಡೇಶ್ವರಿ ಅಮ್ಮನವರಿಗೆ ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ವಿಶೇಷ ದಿನಗಳಲ್ಲಿ ಅಭಿಷೇಕ, ಅಲಂಕಾರವನ್ನ ಏರ್ಪಡಿಸಲಾಗಿರುತ್ತೆ. ಅಲಂಕಾರವನ್ನು ಮಾಡಿಸುವ ಭಕ್ತಾದಿಗಳು ದೇವಾಲಯದ ಅರ್ಚಕರನ್ನ ಸಂಪರ್ಕಿಸಬಹುದು. ಪತ್ರಿಕೆ ಸೇವಾಕರ್ತರು ಶ್ರೀ ಚಿಕ್ಕ ಮುದ್ದಪ್ಪ ಮತ್ತು ಮಕ್ಕಳು. ಸರ್ವರಿಗೂ ಸುಸ್ವಾಗತ. ಸ್ವಾಗತ ಕೋರುವವರು ಪ್ರಧಾನ ಅರ್ಚಕರು ಶ್ರೀ ಶಂಕರಪ್ಪನವರು. ಇವರ mobile number nine seven four zero five seven double two four seven.